ನಮಸ್ಕಾರ ಎಲ್ಲರಿಗೂ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನಾವು ಯೋಚನೆ ಮಾಡಿದ್ಮೇಲೆ ಒಂದು ಐಡಿಯಾ ಬಂತು, ಇಲ್ಲಿ ನೀರು ಹೇಗೆ ಕಮ್ಮಿ ಮಾಡೋದು ಅಂತ. ಸೊ ನಾವೇನ್ ಮಾಡಿದ್ವಿ ಅಂದ್ರೆ, ಈ ತುದಿಯಿಂದ ಆ ತುದಿಗೆ, ಇನ್ನೊಂದು ತುದಿಗೆ ನಡ್ಕೊಂಡೋಗಿ ನೋಡೋಣ ಅಲ್ಲಿ ಏನಿದೆ ಅಂತ, ಎಷ್ಟು ದೂರ ತನಕ ನೀರಿದೆ ಅಂತ ಹೊರಟ್ವಿ. ಹೋಗ್ಬೇಕಾದ್ರೆ ಅದು ಒಳ್ಳೆ ಕೆಸರು ಗದ್ದೆ, ಕಾಲಿಟ್ರೆ ಕಾಲು ಹೂತಾಕೋತಾ ಇತ್ತು. ಒಂದ್ ಎರಡ್ ಮೂರ್ ಸತಿ ಚಪ್ಪಲಿನೂ ಒಳಗ್ ಸಿಗಾಕತ್ತು. ಕಷ್ಟಪಟ್ಟು ಕೈಯಿಂದ ಕಿತ್ಕೊಂಡು ಹೋಗಿದ್ದಾಯ್ತು. ಆ ತುದಿಗೆ ಹೋಗಿ ನೋಡಿದ್ರೆ ಅಲ್ಲೂ ನೀರ್ ಹರಿತಾ ಇದೆ. ಸೊ ಈ ತುದಿಲೂ ನೀರ್ ಹರಿತಾ ಇದೆ, ಇನ್ನೊಂದ್ ತುದಿಲೂ ನೀರ್ ಹರಿತಾ ಇದೆ. ಇದೇನಾಗ್ತಾ ಇತ್ತು ಅಂದ್ರೆ, ಯಾವಾಗ ನೀರು ಸ್ವಲ್ಪ ಕಮ್ಮಿ ಆಗ್ತಾ ಇತ್ತು, ಸ್ವಲ್ಪ ಡ್ರೈ ಆಗ್ತಾ ಇತ್ತು, ಈ ಟ್ರ್ಯಾಕ್ಟರ್ಗಳು ಬೈಕ್ಗಳು ಎಲ್ಲ ಅಲ್ಲಿ ಓಡಾಡ್ತಾ ಇತ್ತು. ಅದು ಓಡಾಡಿ ಓಡಾಡಿ ಟ್ರ್ಯಾಕ್ಟರ್ ಬೈಕು ಎಲ್ಲ ಅದು ಒಂಥರ ಚಿಕ್ಕ ಕಾಲುವೆ ಆಗಿತ್ತು. ಈ ತುದಿಯಿಂದ ಆ ತುದಿಗೆ ನೀರು ಸರಾಗವಾಗಿ ಹೋಗ್ತಾ ಇತ್ತು ಆ ಕಾಲುವೆಯಲ್ಲಿ. ಸೊ ಅದರಿಂದ ಜಮೀನೊಳಗೆ ನೀರ್ ತುಂಬ್ಕೊತಾ ಇತ್ತು. ಸೊ ಇದು ಗೊತ್ತಾದ್ಮೇಲೆ ನಾವೇನ್ ಮಾಡಿದ್ವಿ, ಅಲ್ಲೇ ಲೋಕಲ್ JCB ಅವ್ರಿಗೆ ಕೇಳಿದ್ವಿ, ನಮ್ಗೆ ಈ ತರ ಕಾಲುವೆ ತಕೊಡ್ಬೇಕು ನಮ್ ಜಮೀನಲ್ಲಿ ಅಂತ. ಆಯ್ತು ಸರ್ ತಕೊಡ್ತೀವಿ ಅಂತ ಹೇಳಿದ್ರು. ಸೊ ಬಂದ್ ನೋಡಿದ್ರು, ನೋಡ್ಬಿಟ್ಟು ಹೇಳಿದ್ರು, ಸರ್ ಇದು ಸ್ವಲ್ಪ ಡ್ರೈ ಆಗ್ಬೇಕು, ಇಲ್ಲ ಅಂದ್ರೆ ನಮ್ಗೆ JCB ಕೆಲಸ ಮಾಡಕ್ಕಾಗಲ್ಲ ಇಲ್ಲಿ ಅಂತ. ನಮ್ಮ ಅಸಂಪ್ಷನ್ ಏನಿತ್ತು ಅಂದ್ರೆ, ನಾವು ಬೆಂಗಳೂರಲ್ಲಿ ನೋಡ್ದಂಗೆ JCB ಎಲ್ಲ ರಾಜಕಾಲುವೆ ಒಳಗಿಳಿಸಿ ಅದರಿಂದ ಎಲ್ಲ ಕಸ ತೆಗೆದು ಆಚೆ ಹಾಕ್ತಾ ಇದ್ರಲ್ಲ, ಸೊ JCB L ಬೇಕಾದ್ರೆ ಕೆಲಸ ಮಾಡುತ್ತೆ ಅನ್ಕೊಂಡಿದ್ವಿ. ಅದು ಆತರ ಅಲ್ಲ. ಯಾಕಂದ್ರೆ ನಾವೇ ಇಲ್ಲೊಂದೆರಡ್ ಸತಿ ನೋಡಿದ್ವಿ, ಸ್ವಲ್ಪ ಹಸಿ ಜಾಗದಲ್ಲಿ ತುಂಬಾ ಕಷ್ಟ ಆಗ್ತಾ ಇತ್ತು JCBಗೆ ಮಣ್ಣು ತೆಗ್ದು ಹಾಕೋದು, ಯಾಕಂದ್ರೆ ಅದಕ್ಕೆ ಏನೋ ಸಪೋರ್ಟ್ ಸಿಗ್ತಾ ಇರ್ಲಿಲ್ಲ ನಿಲ್ಲಕ್ಕೆ. ಸೊ ಹೀಗೆ ನಾವು ಅವ್ರಿಗೆ ಹೇಳಿದ್ಮೇಲೆ ಅವ್ರು ಬಂದು ತೆಕ್ಕೊಡ್ತೀವಿ ಅಂದ್ರು. ಅವ್ರು ಡ್ರೈ ಆಗಕ್ ವೆಯ್ಟ್ ಮಾಡೋರು, ಆ ಗ್ಯಾಪಲ್ಲಿ ಮಳೆ ಬರೋದು, ಇಲ್ಲ ಅಂದ್ರೆ ಕಾಲುವೆಲ್ ನೀರ್ ಬಿಡೋರು. ಬರೀ ಇದೇ ತರ ಆಯ್ತು ನಮ್ಗೆ. ಒಂದ್ ತಿಂಗ್ಳು ತನಕ ನಾವ್ ಇದೇ ತರ ವೆಯ್ಟ್ ಮಾಡಿದೀವಿ. ಅವ್ರು ಡ್ರೈ ಆಯ್ತು ಅಂತ ಬರೋರು, ಇನ್ನೇನು ಇವತ್ ಬರ್ತೀವಿ ಅಂತ ಹೇಳೋರು, ಅಷ್ಟೊತ್ತಿಗೆ ಮಳೆ ಶುರು ಆಗೋದು. ಬರೀ ಇದೇ ಆಗೋಗಿತ್ತು ನಮ್ದು, ವೆಯ್ಟ್ ಮಾಡೋದು, ಅವ್ರು ವಾಪಸ್ ಹೋಗೋದು, ಇದೇ ಕೆಲ್ಸ ಆಗೋಗಿತ್ತು. ಅಂತೂ ಇಂತೂ ಒಂದ್ 20-25 ದಿನ ಮಳೆನೂ ನಿಲ್ತು, ಕಾಲುವೆಲ್ಲೂ ನೀರ್ ನಿಲ್ಸಿದ್ರು, ನೆಲ ಡ್ರೈ ಆಗೋಯ್ತು. ಸೊ JCB ಅವ್ರನ್ನ ಕರ್ಸಿ ಮುಂದೆ ಮತ್ತೆ ಸೈಡಲ್ಲೆಲ್ಲ ಕಾಲುವೆ ತೆಗ್ಸಿದ್ವಿ. ನೀರು ನೀಟಾಗಿ ನಮ್ಮ ಕಟ್ಟೆಗೆ ಹೋಯ್ತು. ಕಟ್ಟೆಯಿಂದ ಹಂಗೆ ಫುಲ್ ಆಗಿ ಅದ್ ಮುಂದಕ್ಕೂ ಹರಿತು. ಹಂಗೆ ಹಿಂದ್ಗಡೆನೂ ಹೋಗಿ ಸ್ವಲ್ಪ ಕಾಲುವೆ ತೆಗೆದ್ರು, ನೀಟಾಗಿ ನೀರು ಪಾಸ್ ಆಗೋ ತರ. ಅದು ಮಾಡಿಸಿ ಒಂದ್ 15-20 ದಿನಕ್ಕೆನೆ ನೆಲ ಫುಲ್ ಡ್ರೈ ಆಗ್ಬಿಡ್ತು. ಏನ್ ನೀರ್ ಬಿಟ್ರು ನೀರ್ ಒಳಗ್ ಹೋಗ್ತಾ ಇರ್ಲಿಲ್ಲ. ಸೊ ಅದಾದ್ಮೇಲೆ ನಾವೇನು ನೆಕ್ಸ್ಟ್ ನಮ್ದು ಏನಿದ್ದಿತ್ತು ಪ್ಲಾನ್ ಅಂದ್ರೆ, ಒಂದು ಬೋರ್ವೆಲ್ ಹಾಕ್ಸ್ಬೇಕು ಅಂತ. ಸೊ ಅಲ್ಲೇ ನಾವು ಲೋಕಲ್ ಅವ್ರನ್ನ ಯಾರನ್ನ ಹುಡುಕಿ ಈ ಕಾಯಿಯಿಂದ ಪಾಯಿಂಟ್ ಮಾಡ್ತಾರಲ್ಲ ಅವ್ರನ್ನ ಕರ್ಕೊಂಬಂದಿದ್ವಿ. ಅವ್ರು 2 ಪಾಯಿಂಟ್ ಕೊಟ್ಟಿದ್ರು. ಸೊ ಅದರಲ್ಲಿ ಒಂದು ಪಾಯಿಂಟ್ ಅಲ್ಲಿ ಬೋರ್ವೆಲ್ ಹಾಕ್ಸಿದ್ವಿ. ಆ ಬೋರ್ವೆಲ್ ನಮ್ಗೆ 60 ಅಡಿಯಿಂದ ನೀರು ಶುರು ಆಯ್ತು. ನಾವು ಒಂದು 300 ಅಡಿಗೆ ಬೋರ್ವೆಲ್ ನಿಲ್ಸಿದ್ವಿ. ಸೊ ಇದೆಲ್ಲ ಆದ್ಮೇಲೆ ನಾವಲ್ಲೊಂದು ಮನೆ ಕಟ್ಟಬೇಕು ಅಂತ, ಮನೆ ಅಂದ್ರೆ ಶೆಡ್, ಹೋದಾಗ ಉಳ್ಕೊಳ್ಳೋದಕ್ಕೆ. ಸೊ ನಾವಿದು ಹತ್ರ ಮಾರ್ಚಲ್ಲಿ ಶುರು ಮಾಡಿದ್ವಿ. ಮಾರ್ಚ್ ಬಿಗಿನಿಂಗ್, ಮಾರ್ಚ್ 2ನೇ ತಾರೀಕು 3ನೇ ತಾರೀಕು ಹಂಗೆ. ಸೊ ನಮ್ಗೆ ಯಾರೋ ಒಬ್ರು ಕಾಂಟ್ಯಾಕ್ಟ್ ಕೊಟ್ಟಿದ್ರು, ಕಾಂಟ್ರಾಕ್ಟರ್ದು, ಮನೆ ಕಟ್ಟೋರ್ದು. ಸೊ ಅವ್ರು ಹೇಳಿದ್ರು, ಸರ್ ಇದು ಒಂದು 20-25 ದಿನದಲ್ಲೆಲ್ಲ ಕಟ್ಬಿಡ್ತೀನಿ, ನಿಮ್ಗೆ ಯುಗಾದಿ ಇಲ್ಲೇ ಮಾಡ್ಬೋದು ಅಂತ. ಆಹಾ ಸೂಪರ್, ತುಂಬಾ ಯಾರೋ ಫಾಸ್ಟ್ ಇದ್ದಾರೆ ಇವರು ಅಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ಅಡ್ವಾನ್ಸ್ ಕೊಟ್ವಿ. ಅವರು ನೆಕ್ಸ್ಟ್ ಡೇ ಬಂದು ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ನೆಕ್ಸ್ಟ್ ಡೇ ಗುದ್ಲಿ ಪಿಕಾಸಿ ಎಲ್ಲ ತಂದಿದ್ರು. ಅದಕ್ಕೆಲ್ಲ ಪೂಜೆ ಮಾಡಿ, ಜಮೀನ್ಗೂ ಪೂಜೆ ಮಾಡಿ ಅವರು ಕೆಲಸ ಶುರು ಮಾಡಿದ್ರು. ಆದ್ರೆ ಅವ್ರು ಯಾವಾಗ ಎಂಡ್ ಮಾಡಿದ್ರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.